ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗಿನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋಬೇಕಾಗಿತ್ತು, ಮರ್ತೇ ಹೋಗ್ಬಿಟ್ಟಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಆಲ್ಮೋಸ್ಟ್ ಟಿಫನ್ ಎಲ್ಲ ಆಗಕ್ಕೆ ಮುಗೀತಾ ಬಂತು, ಆಗ ಸ್ಟಾರ್ಟ್ ಮಾಡ್ಕೊಂಡು ಅಯ್ಯೋ ವ್ಲಾಗೇ ಮಾಡಿಲ್ಲ ಅಂತ. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡೇ ಇರಲಿಲ್ಲ, ತುಂಬಾ ಮಿಸ್ ಆಯಿತು ಅಂತ ಅಂದ್ಕೊತೀನಿ ದಿನಗಳು. ಹಾಗೆ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಮಾರ್ನಿಂಗ್ ಟು ಆಫ್ಟರ್ನೂನ್ ನನ್ನ ರೊಟೀನ್ನ ಶೇರ್ ಮಾಡ್ಕೊಂಡಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ಬೆಳಗಿನ ತಿಂಡಿಗೆ ವಾಂಗಿಬಾತ್ ಮಾಡ್ಕೋಣ ಅಂತ ಮಾಡ್ಕೊತಾ ಇದ್ದೀನಿ ಸಿಂಪಲ್ಲಾಗಿ. ಈ ನಡುವೆ ಅಂತೂ ತುಂಬಾ ಚಳಿ ಇರುತ್ತೆ, ಬೆಳಗಿನ ಜಾವ ಎದ್ದೊಳೋದಕ್ಕೆ ಆಗಲ್ಲ. ಆಲ್ಮೋಸ್ಟ್ ಒಂದು ವೀಕ್ ಆಯಿತು ನಾವು ಬಿಸಿಲು ನೋಡಿ, ಆ ರೀತಿ ಇದೆ ವೆದರ್ ಅಂತೂ. ಈ ನಡುವೆ ಒಂದು ವೀಕಿಂದನೂ ಅಷ್ಟೇ ಇತ್ತ ಕಡೆ ನಾವಿರೋ ಸೈಡ್ ಅಂತೂ ಬಿಸಿಲು ಸ್ವಲ್ಪ ಮಧ್ಯಾಹ್ನ ಮೇಲೆ ಒಂಚೂರು ಬರ್ತದೆ, ಹಾಗೆ ಮಳೆ ಬಂದ್ಬಿಡ್ತದೆ. ಅದು ಯಾವಾಗ ಬಿಸಿಲು ಬರ್ತದೋ ಯಾವಾಗ ಮಳೆ ಬರ್ತದೋ ಒಂದು ಗೊತ್ತಾಗಲ್ಲ. ಒಟ್ಟಿನಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಂತೂ ವೆದರ್ ಅಂತೂ ಒಂಥರ ಡಲ್ಲಾಗೇ ಇರ್ತದೆ. ಬಟ್ಟೆಗಳಂತೂ ಹಾರಾಕಿರ್ತೀನಿ, ಮತ್ತೆ ಸಣ್ಣ ಹನಿ ಬಂದು ಮತ್ತೆ ನೆಂದೋಗಿರುತ್ತೆ. ಯಾವಾಗ ಹಾರಾಕೋದು ಯಾವಾಗ ಎತ್ಕೊಬರೋದು ಗೊತ್ತೇ ಆಗಲ್ಲ. ಈ ಒಟ್ಟಿನಲ್ಲಿ ಈ ವೆದರ್ಗಂತೂ ತುಂಬಾ ಚಳಿ ಇದೆ. ನನಗಂತೂ ಬೆಳಗಿನ ಜಾವ ಸ್ವಲ್ಪ ಎದ್ದೇಳೋದಕ್ಕೆ ಇನ್ನೂ ರಗ್ಗತ್ಕೊಂಡು ಮಲ್ಕೋಣ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ನಿದ್ದೆ ಬರ್ತಾ ಇರುತ್ತೆ. ಅಷ್ಟಾಗಲ್ಲ ಎದ್ದೊಳೋಕ್ಕೆ, ಬಟ್ ಏನು ಮಾಡೋಕ್ಕಾಗಲ್ಲ, ಎದ್ದೊಳ್ಬೇಕು, ತಿಂಡಿ ಮಾಡಬೇಕು, ಮಗನ ಸ್ಕೂಲ್ ರೆಡಿ ಮಾಡಿ ಕಳಿಸ್ಬೇಕಲ್ವ. ಹಾಗಾಗಿ ಆನ್ ಟೈಮ್ ಎದ್ದೊಳೆ ಎದ್ದೊಳ್ತೀನಿ. ಹಾಗೆ ಇವತ್ತು ತಿಂಡಿ ಎಲ್ಲ ಮುಗಿಸ್ಕೊಂಡು ವಾಂಗಿಬಾತ್ ಮಾಡಿದೆ ಸಿಂಪಲಾಗಿ, ಆಯಿತು ಅದನ್ನು ಕೂಡ. ಆಮೇಲೆ ಹಾಗೆ ಕಿಚನ್ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನೇ ಮಾಡಿದ್ರು ನಾವು ಅಡುಗೆನ ತಕ್ಷಣ ಕಿಚನ್ ಕ್ಲೀನ್ ಮಾಡ್ಕೊಂಬಿಟ್ರೆ ಕಿಚನ್ ಅಂತೂ ನೀಟಾಗಿರುತ್ತೆ ನಮಗೆ, ಮತ್ತು ಆಮೇಲೆ ಹೆವಿ ಕೆಲಸ ಅಂತ ಅನಿಸಲ್ಲ. ಆದಷ್ಟು ಆವಾಗಲಿಂದ ಆವಾಗಲೇ ಎಲ್ಲ ಕೆಲಸಗಳು ಮುಗಿಸ್ಕೊಂಬಿಟ್ರೆ ಆರಾಮಾಗಿ ನೆಮ್ಮದಿಯಾಗಿರ್ಬೋದು ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ತುಂಬಾ ಮೆಸ್ಸಿ ಆಗಿಬಿಟ್ಟಿರುತ್ತೆ, ಯಾಕೆಂದರೆ ಟೈಮ್ ಇರಲ್ಲ. ಟೈಮ್ ಇದ್ದರೆ ನಾನು ಆಗ್ಲಿಂದ ಹಾಗೆ ಮಾಡ್ಕೊಂಬಿಡ್ತೀನಿ, ಬಟ್ ಟೈಮ್ ಇಲ್ಲ ಅಂತಂದಾಗ ಏನೂ ಮಾಡೋದಕ್ಕಾಗಲ್ಲ, ಕೆಲವೊಂದು ಸಲ ಹಾಗಾಗುತ್ತೆ. ಬಟ್ ಆದಷ್ಟು ನಾವು ಫ್ರೀ ಆಗಿದ್ದೀವಿ ಅಂತಂದರೆ ಅಡುಗೆ ಎಲ್ಲ ಮಾಡಿದ್ಮೇಲೆ ತಕ್ಷಣ ಸ್ಟವ್ ಎಲ್ಲ ಒರೆಸಿ ಇಟ್ಕೊಂಡ್ಬಿಟ್ರೆ ಬೆಟರ್ ಅಂತ ಹೇಳ್ತೀನಿ. ಹಾಗೆ ಇಲ್ಲಿ ಲಂಚ್ ಬಾಕ್ಸ್ಗೆ ನಾನು ವಾಂಗಿಬಾತೆ ಸೇಮ್. ಹಾಗೆ ಇಲ್ಲಿ ಸ್ನ್ಯಾಕ್ಸ್ ಬಾಕ್ಸು ಪ್ಯಾಕ್ ಮಾಡ್ಕೊತಾ ಇದೀನಿ. ಅಮ್ಮ ಒಂದು ಫ್ರೂಟ್ ಕೊಟ್ಟೆ, ಆ್ಯಪಲ್ಲು, ಮತ್ತು ಹಾಗೆ ಜೊತೆಗೆ ಸ್ವಲ್ಪ ನಟ್ಸು, ಜೊತೆಗೆ ನಾನಿಲ್ಲಿ ಎಳ್ಳುಂಡೆ ಕೊಡ್ತಾಯಿದ್ದೀನಿ, ಬ್ಲ್ಯಾಕ್ ಸೀಡ್ಸ್ದು ಮತ್ತು ಹಾಗೆ ಈ ಸೆಸಮ್ ಸೀಡ್ಸ್ ಅಂತ ಕರೀತಲ್ವ, ಅದರಲ್ಲೇ ಬ್ಲ್ಯಾಕ್ದು ವೈಟ್ ಎರಡೂ ಕೂಡ ಎಳ್ಳುಂಡೆ ಇದೆ ಮನೆಯಲ್ಲಿ, ಅದನ್ನು ಒಂದು ಹಾಕ್ಕೊಟ್ಟಿದ್ದೀನಿ. ತುಂಬ ಒಳ್ಳೆಯದು ಮಕ್ಕಳಿಗಿದು, ಹಾಗೆ ದೊಡ್ಡವರು ಕೂಡ ದಿನ ಒಂದೊಂದು ತೊಗೊಳೋದ್ರಿಂದ ತುಂಬಾ ಒಳ್ಳೆಯದು, ಕ್ಯಾಲ್ಶಿಯಂ ಕೊರತೆ ಅನ್ನೋದು ಬರಲ್ಲ. ಹಾಗಾಗಿ ಇದು ತೊಗೊತಾ ಇದ್ದರೆ ತುಂಬ ಒಳ್ಳೆಯದು. ಹಾಗಾಗಿ ಆದಷ್ಟು ಈ ರೀತಿದು ಹೆಲ್ತಿ ಆಪ್ಷನ್ಸ್ ಏನಪ್ಪ ಅಂತಂದರೆ ಈ ಥರದ್ದು ಆರಾಮಾಗಿ ಅಡ್ಜಸ್ಟ್ ಆಗಿಬಿಡ್ತಾರೆ ಮಕ್ಕಳು. ಈ ಈ ಥರದ್ದೇ ಆದಷ್ಟು ಕೊಡ್ತೀನಿ.
ನೆಕ್ಸ್ಟ್ ಇವಾಗ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ನನ್ನ ಮಗನ್ನು ಕೂಡ ಎಬ್ಬರಿಸಿ ಅವನ್ನ ರೆಡಿ ಮಾಡಿಸಿ ಕರ್ಕೊಂಡು ಬಂದು ಸ್ವಲ್ಪ ಈ ನಡುವೆ ಓದಿಸ್ತೀನಿ, ಬೆಳಗ್ಗೆ ಹೊತ್ತು ಬರೆಸ್ತೀನಿ. ಈ ನಡುವೆ ಟೆಸ್ಟ್ ಕೂಡ ಇತ್ತು, ಆಲ್ರೆಡಿ ಟೆಸ್ಟ್ ನಡೀತಾ ಇದೆ ಅವನಿಗೆ. ಹಾಗಾಗಿ ಬೆಳಗ್ಗೆ ಕೂರಿಸ್ಬಿಡ್ತೀನಿ, ನೀನು ಬರೀತಾರೆ ನಾನು ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು. ಅವ್ನು ತಿಂದಿದ್ರು ಪರವಾಗಿಲ್ಲ, ಅಂದರೆ ಅವನಾಗ ಅವ್ನು ತಿಂದಿದ್ರು ಪರವಾಗಿಲ್ಲ, ನಾನು ತಿನ್ನಿಸ್ತೀನಿ, ನೀನು ಬರೆಯಪ್ಪ ಅಂತ ಅಂದ್ಬಿಟ್ಟು. ಯಾಕೆ ಅಂದರೆ ಅವ್ರಿಗೆ ಕೊಟ್ಟರೆ ಸ್ವಲ್ಪನೇ ತಿನ್ನೋದು, ನಿದ್ದೆಯಲ್ಲಿ ಪಾಪ ಅವಾಗ ತಾನೇ ಎದ್ದಿರ್ತಾರೆ. ಅವ್ನು ಸೆವೆನ್ಗೆ ಎದ್ದು ಅವನು ಫಿಫ್ಟೀನ್ ಮಿನಿಟ್ಸಲ್ಲಿ ರೆಡಿಯಾಗಿ ಬಂದು ತಿಂಡಿ ತಿಂತಾ ಇರ್ತಾನೆ, ಅವ್ನಿಗೆ ಆಗಲ್ಲ ಅಷ್ಟು ಬೇಗ ತಿನ್ನೋದಕ್ಕೆ. ಹಾಗೆ ನಾನು ಸ್ವಲ್ಪ ಅವ್ನಿಗೇನಾದರೂ ಹೇಳ್ಕೊಡ್ತಾ ಒಂಚೂರು ಗಮನ ಆ ಕಡೆ ಈ ಕಡೆ ಮಾಡ್ತಾ ಮಾಡಿಸ್ತಾ ನಾನು ಸ್ವಲ್ಪ ಸ್ವಲ್ಪ ತಿನ್ನಿಸ್ತೀನಿ, ಅಟ್ಲೀಸ್ಟ್ ಹೊಟ್ಟೆ ತುಂಬ ತಿಂದು ಹೋಗಲಿ ಅಂತ ಅಂದ್ಬಿಟ್ಟು. ಅವನಿಗೆ ಕೊಟ್ಟರಂತೂ ಕಮ್ಮಿನೇ ತಿನ್ನೋದು, ಹಾಗಾಗಿ ಆದಷ್ಟು ನಾನೇ ತಿನ್ನಿಸ್ತೀನಿ ಬೆಳಗಿನ ಟೈಮು. ಮಧ್ಯಾಹ್ನ ಎಲ್ಲ ಅವನೇ ತಿಂತಾನಲ್ವ, ನೈಟ್ ಮನೆಗೆ ಬಂದರೂ ಅವನೇ ತಿಂತಾನೆ, ನಾನೇನು ತಿನ್ನಿಸ್ಬೇಕು ಅಂತೇನಿಲ್ಲ. ಅವನಿಗೂ ತಿನ್ನಿಸಿ ಸ್ಕೂಲಿಗೆ ಕಳಿಸ್ದೆ. ಹಾಗೆ ನೆಕ್ಸ್ಟು ಮಧ್ಯಾಹ್ನ ಊಟನೂ ಕೂಡ ಮಾಡ್ಕೋಬೇಕಲ್ವ, ಬೆಳಗ್ಗೆ ಆಯ್ತಪ್ಪ ಎಲ್ಲ ಅನ್ನೋ ಅಷ್ಟರಲ್ಲಿ ಮಧ್ಯಾಹ್ನ ಊಟದ್ದು ರೆಡಿ ಮಾಡಬೇಕು. ಈ ರೀತಿಯಾಗಿ ಮೂರೊತ್ತು ಬರೀ ಅಡುಗೆ ಮಾಡೋದೇ ಆಗಿಬಿಡುತ್ತೆ ಮನೇಲಂತೂ, ಮನೇಲಿರೋವಂಥ ಹೆಂಗಸರಿಗೆ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿರ್ತೀವಿ, ಅವನನ್ನು ಕಳಿಸಿ ನಾವು ಫ್ರೆಶ್ ಅಪ್ ಆಗಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ತಿಂಡಿ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಅಡುಗೆನ ಮಾಡಬೇಕು. ಅದಕ್ಕೆ ಇವಾಗ ಇವತ್ತು ಹೀರೆಕಾಯಿ ಪಲ್ಯ ಮತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಹೀರೆಕಾಯಿ ಮತ್ತು ತೊಗರಿಬೇಳೆ ಹೆಸ್ರು ಕಾಳೆಲ್ಲ ಹಾಕಿ ಬಸ್ಸಾರು ಮಾಡ್ಕೋಣ ಅಂತ ಮಾಡ್ಕೊತಾಯಿನಿ. ಮನೆಯಲ್ಲಿ ಇದೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಯೂಶ್ವಲಿ ನಾನು ಯಾವುದೇ ಬಸ್ಸಾರು ಮಾಡಿದ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ತುಂಬ ಬಸ್ಸಾರುಗಳೇ ಮಾಡ್ತಾ ಇರ್ತೀನಿ. ಒಂದು ಕಡೆ ಪಲ್ಯನೂ ಕೂಡ ಹೋಗುತ್ತೆ ದೇಹಕ್ಕೆ, ಒಂದು ಕಡೆ ಸಾಂಬಾರು ಕೂಡ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಬೇಯಿಸ್ಕೊಂಡು ಹಾಗೆ ಮಸಾಲೆಗೆ ಏನೆಲ್ಲ ಬೇಕು ಎಲ್ಲನೂ ಕೂಡ ಹುರ್ಕೊತಾ ಇದೀನಿ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಹುರ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಇವತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಏನು ಹಾಕಿಲ್ಲ, ಸಾಂಬಾರು ಪುಡಿ ಹಾಕಿ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅಷ್ಟೊತ್ತಿಗೆ ಇದೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಹೀರೆಕಾಯಿ, ತೊಗರಿಬೇಳೆ, ಹೆಸರು ಕಾಳೆಲ್ಲ ಹಾಕಿದ್ನಲ್ವ, ಅದೆಲ್ಲ ಕೂಡ ಚೆನ್ನಾಗಿ ಬೆಂದಿತ್ತು. ಇವಾಗ ಒಂದೇ ಸಲನೇ ಹಾಕಿ ಕುಗ್ಸ್ಕೊಂಡ್ಬಿಟ್ರೆ ಹೆಸರು ಕಾಳು ತೊಗರಿಬೇಳೆನೂ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಹಾಗಾಗಿ ಈ ರೀತಿ ಬಸ್ಕೊತಾ ಇದೀನಿ ನೋಡಿ, ನೀರೆಲ್ಲ ಸಮೇತ ಬಸ್ತಿರೋ ನೀರು ಬಸ್ಕೊಂಡು ಈಗ ಹೀರೆಕಾಯಲ್ಲಿ ನಾನು ತೊಗರಿಬೇಳೆ ಹೆಸರು ಕಾಳನ್ನ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಮಾತ್ರ ಸ್ವಲ್ಪ ಎತ್ಕೊತಾ ಇದೀನಿ. ಚೂರು ಹೀರೆ ಹೀರೆಕಾಯಿ ಇದ್ರೂ ಓಕೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಅದರಲ್ಲಿ ಒಂದು ಸೋಟನ್ನ ಈ ರೀತಿ ಹಾಕ್ಕೊತಾ ಇದೀನಿ. ಒಂಚೂರು ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊತಾ ಇದೀನಿ. ಬಸ್ಸಾರಿಗೆ ಮೇಯ್ನ್ ಈ ಥರ ನಾವು ಏನು ಮಾಡಿ ಏನ್ರಲ್ಲಿ ಮಾಡ್ತಾ ಇರ್ತೀವೋ, ಕಾಳದಾಗಿರ್ಬೋದು, ಬೇಳೆದಾಗಿರ್ಬೋದು, ತರಕಾರಿದು ಏನೇ ಹಾಕಿದ್ರೂ ಅದನ್ನು ಸ್ವಲ್ಪ ಹಾಕಿ ರುಬ್ಬಿ ಮಾಡೋದ್ರಿಂದ ಬಸ್ಸಾರು ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡೆ. ಮಸಾಲೆನ ಕೂಡ ಈಗ ರುಬ್ಕೊಂಡು ಮಾಡಿರೋ ಅಂಥ ಇದು ಏನಪ್ಪ ಬೇಯಿಸ್ಕೊಂಡಿದ್ವಲ್ಲ ಆ ನೀರಿಗೆ ಇವಾಗ ಮಸಾಲೆನೂ ಕೂಡ ಇವಾಗ ಮಿಕ್ಸ್ ಮಾಡ್ಕೊತಾ ಇದೀನಿ. ತುಂಬ ಸಿಂಪಲು ಬಸ್ಸಾರು ರೆಸಿಪಿನ ಕೇಳ್ತಾನೆ ಇರ್ತೀರ ಎಷ್ಟು ಸಲ ಅಪ್ಲೋಡ್ ಮಾಡಿದ್ರು ನಾನು ಮಿನಿ ವ್ಲಾಗ್ಸಲ್ಲಿ. ಬಟ್ ತುಂಬ ಸಿಂಪಲ್, ಅದೇನು ಅಷ್ಟು ಕಷ್ಟ ಆಗಲ್ಲ. ಬಟ್ ಸ್ವಲ್ಪ ಪ್ರೋಸೆಸ್ ಮೆಥಡ್ ಏನಿರ್ತದಲ್ಲ ಒಂದು ಸ್ವಲ್ಪ ಹಿಡಿಯುತ್ತೆ ಟೈಮು, ಬಟ್ ಈಸಿ, ಬೇಗನೆ ಮಾಡ್ಕೊಂಬಿಡ್ಬೋದು. ಅಷ್ಟೇ ಟೇಸ್ಟಿಯಾಗೂ ಕೂಡ ಇರುತ್ತೆ, ಆರಾಮಾಗಿ ಮಾಡ್ಕೊಳ್ಳಿ. ಪ್ರತಿಯೊಂದು ಕೂಡ ನಾನು ಈ ಥರನೇ ಮಾಡೋದು, ಸ್ವಲ್ಪ ಚೇಂಜಸ್ ಮಾಡ್ಕೊತೀನಿ ಅಷ್ಟೇ. ಒಂದು ಸಲ ಖಾರದ ಪುಡಿ ಹಾಕ್ತೀನಿ, ಒಂದು ಸಲ ಖಾರದ ಪುಡಿ ಅಂತೀನಿ ಅಂದರೆ ಸಾಂಬಾರು ಪುಡಿ, ಒಂದು ಸಲ ಹಸಿಮೆಣ್ಸಿನ್ಕಾಯಿನ ಬೇಯಿಸ್ಕೊತೀನಿ, ಟೊಮೊಟೊ ಈ ಥರ. ಬಟ್ ನಾನು ಸ್ವಲ್ಪ ಮೆಥಡ್ನ ಚೇಂಜ್ ಮಾಡ್ಕೊತೀನಿ ಕೆಲವೊಂದಕ್ಕೆ. ಆಲ್ಮೋಸ್ಟ್ ನಾನು ರೆಸಿಪೀಸ್ ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ವೀಡಿಯೋದಲ್ಲಿದೆ, ಚೆಕ್ ಮಾಡಿ ಏನಾದರೂ ರೆಸಿಪಿ ಬೇಕು ಅಂತಂದರೆ. ಹಾಗೆ ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊತಾ ಇದೀನಿ. ಎಣ್ಣೆ, ಸಾಸಿವೆ, ಕರಿಬೇವು, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಬೇಯಿಸ್ಕೊಂಡಿರೋಂಥ ಹೀರೆಕಾಯಿ, ತೊಗರಿಬೇಳೆ ಎಲ್ಲ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಯೂಶ್ವಲಿ ತೆಂಗಿನ ತುರಿ ಎಲ್ಲ ಹಾಕ್ತೀನಿ, ಇವತ್ತೇನೂ ಹಾಕಿಲ್ಲ, ಹಾಗೆ ಮಾಡ್ಕೊತಾ ಇದೀನಿ. ತುಂಬ ಚೆನ್ನಾಗಿರುತ್ತೆ. ಇಷ್ಟು ಇವತ್ತಿನ ಅಡುಗೆ ಅಂತ ಹೇಳ್ಬೋದು. ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಕೂಡ ಒಗ್ಗರಣೆ ಹಾಕಿ ಇಟ್ಟಿದ್ದೆ. ಈಗ ಸ್ವಲ್ಪ ಅದನ್ನು ಕುದಿಸ್ಬೇಕಾಗಿತ್ತು, ಅದನ್ನು ಕೂಡ ಕುದಿಯೋಕ್ಕಿಡೋಣ ಅಂತ ಇಟ್ಟು ರೈಸು ಕೂಡ ಮಾಡಿಕೊಂಡೆ, ಬಿಸಿ ಬಿಸಿ ರೈಸ್ ಮಧ್ಯಾಹ್ನ. ಮಧ್ಯಾಹ್ನ ಊಟ ಇದಾಗಿತ್ತು. ಹಾಗೆ ಇವತ್ತಿನ ವೀಡಿಯೋ ಕೂಡ ಇಷ್ಟೇ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.